Belagavi camp ಪ್ರದೇಶದಲ್ಲಿ ಸುಮಾರು ಮೂರುವರೆ ವರ್ಷಗಳ ಹಿಂದೆ ನನ್ನ ಮಗ ರೋಷನ್ ಮೇಲೆ POCSO ಕಾಯ್ದೆ ಅಡಿಯಲ್ಲಿ ತಪ್ಪು ಆರೋಪವೊಂದನ್ನು ದಾಖಲಿಸಲಾಗಿತ್ತು. ಇಂದು ಇಷ್ಟೊಂದು ವರ್ಷಗಳ ನಂತರ ನ್ಯಾಯಾಲಯವು ನನ್ನ ಮಗನನ್ನು ಸಂಪೂರ್ಣ ನಿರ್ದೋಷಿ ಎಂದು ಘೋಷಿಸಿದೆ ಎಂದು ರೋಷನ್‌ನ ತಾಯಿ ಕಂಬನಿ ಕಣ್ಣಿನಿಂದ ಹೇಳಿದರು. ತಮಗೆ ನ್ಯಾಯ ಸಿಗಲು ನೆರವಾದ ತನ್ನ ವಕೀಲರ ತಂಡದ ಬಗ್ಗೆ ಅವರು ಕೃತಜ್ಞತೆ ವ್ಯಕ್ತಪಡಿಸಿದರು. ತನ್ನ ವಕೀಲರಾದ ಶ್ರೀ ಶ್ಯಾಮ್ ಸುಂದರ್ ಪತ್ತಾರ್ ಮತ್ತು ಅವರ ಸಂಪೂರ್ಣ ತಂಡವು ನಮ್ಮ ಕುಟುಂಬದ ಪರವಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಡಿದ್ದಕ್ಕಾಗಿ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಪ್ರಕರಣದಲ್ಲಿ ತಪ್ಪು ಆರೋಪ ಮಾಡಿದವರ ವಿರುದ್ಧ ಈಗ ನಾನು ಕಾನೂನು ಕ್ರಮ ಕೈಗೊಳ್ಳಲಿರುವುದಾಗಿ ಅವರು ಸ್ಪಷ್ಟಿಸಿದ್ದಾರೆ.
हेलो, मैं रोशन की माँ बोल रही हूँ। आज से साढ़े तीन साल पहले कैंप बेलगाम में मेरे बेटे के रोशन पर POCSO एक्ट डाला गया था। आज साढ़े तीन साल बाद मेरे बेटे रोशन को कोर्ट ने निर्दोष साबित निर्दोष बेगुनाह साबित किया है। ये मैटर में जो भी लोग इन्वॉल्व है उनसे मैं लीगली एक्शन लेना लूंगी। हमारे एडवोकेट श्याम सुंदर पत्ता सर और उनके टीम ने इंसाफ के लिए फाइट किया है, उनके लिए मैं तहे दिल से शुक्रिया अदा करती हूँ। आज लोगों से कहना चाहती हूँ, आज लड़कियों लड़कियों के लिए इंसाफ है, लड़कों को भी इंसाफ मिलना चाहिए। उनको भी तकलीफ उनको भी तकलीफ होती है, उनको भी दर्द होता है, उनका उनके भी कैरेक्टर पे उंगली उठती है, तकलीफ होती है। ऐसे लोगों को मैं कहना चाहती हूँ कि लड़कों को भी इंसाफ मिलना चाहिए।
ಸಮಾಜಕ್ಕೆ ಕರೆ ನೀಡುತ್ತಾ ಅವರು ಹೇಳಿದರು, ಹೆಣ್ಣು ಮಕ್ಕಳ ಗೌರವದಂತೆ ಗಂಡು ಮಕ್ಕಳ ಜೀವನವೂ ಅತ್ಯಂತ ಅಮೂಲ್ಯವಾಗಿದೆ. ಸುಳ್ಳು ಆರೋಪಗಳಿಂದ ಏಕಾಂಗಿಯಾಗಿ ಆರೋಪಿತನಲ್ಲ, ಅವನ ಜೊತೆ ಅವರ ಕುಟುಂಬವೇ ಧ್ವಂಸವಾಗುತ್ತದೆ. ದಯವಿಟ್ಟು ಯಾವ ನಿರ್ದೋಷಿ ಬದುಕಿಗೆ ಕಳಂಕ ಮೂಡಿಸಬೇಡಿ. Bureau report, Voice of Venugram, Belagavi.